ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಮಗ ನಾಳೆ ಹಿಯರಿಂಗ್ ಇದೆ, ಕುಡ್ದಿದ್ದು ಸಾಕು ಬಿಡು ಅಂತಾರೆ ಫ್ರೆಂಡ್ಸ್. ಸುಮ್ಮನಿರೋ, ಇನ್ನೂ ಕಿಕ್ಕೇರಿಲ್ಲ ಅಂತಾನೆ ವಿಕ್ಕಿ. ನಾಳೆ ಸಂಧ್ಯಾನೂ ಬರ್ತಿದ್ದಾಳ ಕೋರ್ಟ್ಗೆ ಅಂತಾರೆ. ಅವಳೆಲ್ಲೋ ಬರ್ತಾಳೆ, ಅಷ್ಟೊಂದು ಧೈರ್ಯ ಎಲ್ಲಿದೆಯೋ ಅವಳಿಗೆ ಅಂತಾನೆ ವಿಕ್ಕಿ. ಆ ಲಾಯರ್ ಭಾರ್ಗವಿ ಕರ್ಕೊಂಡು ಬಂದರೆ ಅಂತಂದಾಗ ಭಾರ್ಗವಿ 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 ಅಂತ ಬಾಟ್ಲಿನ ಬಿಸಾಕಿ ಸಂಧ್ಯಾಗೆ ಕಾಲ್ ಮಾಡ್ತಾನೆ ವಿಕ್ಕಿ. ಆಗ ಸಂಧ್ಯಾ ಎದ್ದು ಕೂತ್ಕೊಂಡು ಫೋನ್ ರಿಸೀವ್ ಮಾಡ್ತಾಳೆ. ಏಯ್ ಸಂಧ್ಯಾ, ನಾನಿಲ್ಲಿ ಟೆನ್ಷನ್ ಇದ್ದರೆ ನೀನು ಲಾಯರ್ ಮನೆಯಲ್ಲಿ ಬೆಚ್ಚಗೆ ಮಲಗಿದ್ಯಾ? ನಿನಗೆ ಅಲ್ಲಿ ನಿದ್ದೆ ಬಂದಿಲ್ಲ ಅಂದರೆ ಇಲ್ಲಿಗೆ ಬಂದುಬಿಡು ಚಿನ್ನ. ಅವತ್ತು ಅರ್ಧಕ್ಕೆ ನಿಲ್ಲಿಸಿದ್ನಲ್ಲ, ಪೂರ್ತಿ ಮಾಡೋಣ. ಸ್ವಿಮ್ಮಿಂಗ್ ಪೂಲ್ ಇದೆ, ಎಣ್ಣೆ ಇದೆ, ನೀನು ಒಬ್ಬಳೇ ಸಂಧ್ಯಾ ಮಿಸ್ಸಿಂಗು, ಇಬ್ಬರು ಚೆನ್ನಾಗಿ ಕುಡಿದು ಸ್ವಿಮ್ಮಿಂಗ್ ಪೂಲ್ಗೆ ಬೀಳೋಣ. ಏಯ್ ಯಾಕೆ ಸೈಲೆಂಟಾಗಿದೆಯಾ ಸಂಧ್ಯಾ? ನೀನು ನನ್ನ ಜೊತೆ ಪಾರ್ಟಿ ಮಾಡಲ್ವಾ? ನಿನ್ನ ರೇಂಜ್ಗೆ ಈ MLA ಮುಖನೂ ಸಾಲಲ್ವಾ? ಏಯ್ ನಿನ್ನನ್ನು ನೀನು ರತಿ ರಂಬೆ ಅಂತ ಅಂದ್ಕೊಂಡಿದ್ಯಾ? ಏಯ್ ದರಿದ್ರದವಳೆ, ನಿನ್ನಿಂದ ನನ್ನ ಲೈಫ್ ದರಿದ್ರ ಅಂಟ್ಕೊಂಡಿದೆ, ಎಲ್ಲ ಹಾಳಾಗ್ತಿದೆ. ಅಪ್ಪಿ ತಪ್ಪಿ ನೀನೇನಾದರೂ ಕೋರ್ಟ್ ಮೆಟ್ಟಿಲು ಹತ್ತಿದ್ರೆ ನಾಳೆ ಏನಾಗುತ್ತೆ ಗೊತ್ತಾ? ಬರೀ ನನ್ನ ಬಾಯಲ್ಲಿ ಹೇಳಲ್ಲ ಕಣೆ, ಮಾಡಿ ತೋರಿಸ್ತೀನಿ ಅಂತ ವಿಕ್ಕಿ ನಗ್ತಾನೆ. ಸಂಧ್ಯಾ ಅಳ್ತಾಳೆ. ಆಗ ಭಾರ್ಗವಿಗೆ ಎಚ್ಚರಾಗಿ ಸಂಧ್ಯಾನ ನೋಡ್ತಾಳೆ. ಲೈಟ್ ಆನ್ ಮಾಡಿ ಅವಳ ಕೈಯಿಂದ ಫೋನ್ ತಗೊಂಡು ನೋಡಿ, ಧೈರ್ಯ ಇದ್ದರೆ ಮುಟ್ಟು ನೋಡೋಣ, ಇವತ್ತು ನಿನ್ನ ಎಣ್ಣೆ ಪಾರ್ಟಿ ಕೊನೆ ಪಾರ್ಟಿ ಅಂತ ಅಂದ್ಕೋ ವಿಕ್ಕಿ, ಅದೆಷ್ಟು ಬೇಕೋ ಅಷ್ಟು ಕಂಠಪೂರ್ತಿ ಕುಡ್ಕೊಂಡ್ಬಿಡು, ನಾಳೆ ನೀನು ಜೈಲು ಸೇರೋದು ಗ್ಯಾರಂಟಿ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾರ್ಗವಿ. ನಂತರ ಸಂಧ್ಯಂಗೆ ನೀರನ್ನು ಕೊಟ್ಟು ಸಮಾಧಾನ ಮಾಡ್ಕೊ ಸಂಧ್ಯಾ, ಅವ್ನ ಕಾಲ್ ಕಟ್ಟಾಯಿತು, ಅವನು ನಾಳೆ ಜೈಲಿಗೆ ಹೋಗ್ತಾನೆ, ಅವನು ನಿನ್ನ ಹತ್ರ ಸುಳಿಯೋಕ್ಕೂ ನಾನು ಬಿಡಲ್ಲ, ಧೈರ್ಯವಾಗಿರು ಅಂತಾಳೆ ಭಾರ್ಗವಿ. ನಿನ್ನನ್ನೇ ನಂಬಿದ್ದೀನಿ ಅಕ್ಕ, ಅವನು ನನಗೇನು ಮಾಡಲ್ಲ ಅಲ್ವಾ ಅಂತಾಳೆ ಸಂಧ್ಯಾ. ನಮ್ಮ ಹೋರಾಟನೇ ಅವನ ವಿರುದ್ಧ ಅಲ್ವಾ, ಅವನು ಬರಬೇಕು ಅಂದರೆ ನನ್ನ ಮೀರಿನೇ ಬರಬೇಕು, ಅದು ಅವನ ಕೈಯಿಂದ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೀನು ಧೈರ್ಯವಾಗಿರು, ಆರಾಮಾಗಿ ಮಲ್ಕೋ, ನಾಳೆ ಕೋರ್ಟ್ಗೆ ಬೇರೆ ಹೋಗಬೇಕಲ್ವಾ ಅಂತ ಭಾರ್ಗವಿ ಮಲ್ಗ್ತಾಳೆ. ಈಚೆ ಬೆಳಿಗ್ಗೆ JP ಕೋರ್ಟ್ಗೆ ಹೋಗೋಕೆ ರೆಡಿಯಾಗಿ ಬೃಂದನ ಹತ್ರ ನಾನು ಹೇಳಿದ್ದೆಲ್ಲ ನೆನಪಿದ್ಯಾ, ಎಲ್ಲ ನೋಡ್ಕೊಂಡಿದ್ಯಾ ಅಂತಾರೆ. ಹ್ಞೂ ಮಾವ, ಎಲ್ಲ ಪರ್ಫೆಕ್ಟಾಗಿ ವ್ಯವಸ್ಥೆ ಆಗಿದೆ, ಎರಡು ಪ್ಲ್ಯಾನ್ ಮಾಡಿದ್ದೀನಿ, ಒಂದು ಪ್ಲ್ಯಾನ್ ಕೈ ಕೊಟ್ಟರೆ ಇನ್ನೊಂದು ಪ್ಲ್ಯಾನ್ ಗ್ಯಾರಂಟಿ ವರ್ಕ್ ಆಗುತ್ತೆ ಅಂತಾಳೆ ಬೃಂದ. ಏನದು ಪ್ಲ್ಯಾನ್ ಅಂತಾಳೆ ಸಾಕ್ಷಿ. ಮೊದಲನೇ ಪ್ಲ್ಯಾನ್ ಲಂಚ ಪ್ಲಸ್ ಅಮ್ಮ, ಅವಳ ಅಮ್ಮನ ಕಣ್ಣೀರನ್ನ ಕಪಿ ಮುಷ್ಟಿಯಿಂದ ಅವಳು ಬರೋದು ಅಷ್ಟು ಸುಲಭ ಅಲ್ಲ. ಇನ್ನೊಂದು ಪ್ಲ್ಯಾನ್ ಏನು ಅಂತಾಳೆ ಸಾಕ್ಷಿ. ಇನ್ ಕೇಸ್ ಅವಳ ಅಮ್ಮಂಗೆ ಜಗದೆ ಕೋರ್ಟ್ಗೆ ಬಂದೇ ಬಿಟ್ಲು ಅಂದರೆ ಅವಳಿಗೆ ಇನ್ನೂ ಕೆಟ್ಟದಾಗಿ ಇರೋ ಅನುಭವ ಆಗುತ್ತೆ, ಅದೇನು ಅಂತ ಮುಂದೆ ಗೊತ್ತಾಗುತ್ತೆ ಅಂತಾಳೆ ಬೃಂದ. ಗುಡ್, ಇನ್ನು ಮುಂದೆ ಕೋರ್ಟಲ್ಲಿ ಏನು ಮಾಡಬೇಕು ಅಂತ ನಾನು ನೋಡ್ಕೋತೀನಿ ಅಂತಾರೆ JP. ಇವತ್ತು ನೀವು ಗೆಲ್ಲೋದು ಗ್ಯಾರಂಟಿ ಮಾವ, ಅಡ್ವಾನ್ಸ್ ಆಗಿ ಕಂಗ್ರ್ಯಾಚುಲೇಷನ್ ಅಂತಾಳೆ ಬೃಂದ. Thanks ಅಂತ JP ಹೋಗ್ತಾರೆ. ಈಚೆ ಭಾರ್ಗವಿ ಅಪ್ಪ ನನಗೆ ಆಶೀರ್ವಾದ ಮಾಡಿ ಅಂತ ನಮಸ್ಕಾರ ಮಾಡ್ತಾಳೆ. ಒಳ್ಳೇದಾಗಲಿ ಅಂತಾರೆ ರವಿ. ಮೊದಲು ನೀನು JPನ ಎದುರು ಹಾಕ್ಕೊಂಡಾಗ ನನಗೆ ತುಂಬ ಟೆನ್ಷನ್ ಆಗೋಯ್ತು. ಸ್ವಲ್ಪ ದಿನ ನಾನು ನಿನ್ನ ಲಾಯರ್ ಥರ ನೋಡಲಿಲ್ಲ, ನನ್ನ ಮಗಳು ಮುದ್ದಿನ ಪುಟ್ಟಿ ಥರ ನೋಡಿದೆ. ಅದಕ್ಕೆ ಅವನ ಎದುರು ಹಾಕ್ಕೋಬೇಡ, ದೂರ ಇರು ಅಂದೆ. ದಿನ ಕಳೀತಾ ನಿನ್ನ ಮಾತು ನನಗೆ ಅರ್ಥ ಆಗೋಕ್ಕೆ ಶುರುವಾಯಿತು. ನನ್ನ ಕಾಲದಲ್ಲಿ ಆದಂಥ ತಪ್ಪನ್ನು, ಈಗ ನಡೀತಿರೋ ತಪ್ಪನ್ನು ಎರಡನ್ನೂ ಸರಿ ಮಾಡೋಕ್ಕೆ ಭಗವಂತನೇ ನಿನ್ನ ಕಳಿಸಿದ್ದಾನೆ. ಅವನು ಸೂತ್ರ ಹಿಡಿದು ನಡೆಸುವಾಗ ಅವನೇ ಆಯ್ಕೆ ಮಾಡ್ಕೊಂಡಿರೋ ಪಾತ್ರ ನೀನಾದಾಗ ಅದನ್ನು ಬೇಡ ಅಂತ ತಡೆಯೋದಕ್ಕೆ ನಾನ್ಯಾರಮ್ಮ? ಒಂದೇ ಸಲ ಅಲ್ಲದೆ ಇದ್ದರೂ ಹಂತ ಹಂತವಾಗಿ ನೀನು ಬೆಳೀತೀಯ, ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ, ನಿನ್ನ ಜೊತೆ ನಾನಿದ್ದೀನಿ ಪುಟ್ಟಿ ಅಂತಾರೆ ರವಿ. Thank you ಅಪ್ಪ, ನಿನ್ನ ಈ ಮಾತು ಕೇಳಿ ನನಗೆ ನೂರಾನೇ ಬಲ ಬಂದ ಹಾಗಾಯಿತು ಅಂತಾಳೆ ಭಾರ್ಗವಿ. ಪುಟ್ಟಿ, ನೀನು ನನಗೊಂದು ಮಾತು ಕೊಡು, ಜನ ನಿನ್ನ ಬಗ್ಗೆ ನೂರಾರು ಮಾತಾಡಲಿ, ಜನ ನಿನ್ನ ತಿರಸ್ಕರಿಸಲಿ, ಜನ ನಿನ್ನ ನೋಡಿ ನಗಲಿ, ಯಾವುದಕ್ಕೂ ನೀನು ಜಗ್ಬಾರ್ದು ಅಂತಾರೆ ರವಿ. ಕೂಸೆ, ಇವತ್ತು ಬರೀ ಸಂಧ್ಯಾ ಅಷ್ಟೇ ಅಲ್ಲ, ನಾವೆಲ್ಲರೂ ನಿನ್ನ ನಂಬಿದ್ದೀವಿ, ಧೈರ್ಯವಾಗಿ ಮಾತಾಡು, ಗೆದ್ಕೊಂಡು ಬಾ ಅಂತಾರೆ ಕಲ್ಪನಾ. ಸರಿ ಅತ್ತೆ, ನಾನು ಹೋಗಿ ಬರ್ತೀನಿ ಅಂತಾಳೆ ಭಾರ್ಗವಿ. CCTV footage ಸಾಕ್ಷಿನೆಲ್ಲ ಇಟ್ಕೊಂಡಿದ್ದೀಯಾ ತಾನೇ ಅಂತಾರೆ ರವಿ. ಹ್ಞೂ ಇಟ್ಕೊಂಡಿದ್ದೀನಿ ಅಂತಾಳೆ ಭಾರ್ಗವಿ. ಭದ್ರ ಅಂತಾರೆ ರವಿ. ನಾನೇನು ಬರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಈಚೆ ಸಾಕ್ಷಿ ಆಟ ಶುರುವಾಗ್ತಿದೆ. ಸೂತ್ರ ಏನಾಗುತ್ತೆ ಗೊತ್ತಲ್ವಾ ಬೃಂದ, ಈ ಕೇಸು ಒಂಥರ ಕತ್ತಿ ಇದ್ದ ಹಾಗೆ, ಇದೊಂದೇ ಕೇಸ್ ಮೇಲೆ ನಿನ್ನ ಲೈಫ್ ನಿಂತಿರೋದು. ನಾಜೂಕಾಗಿ ಜಾರ್ಕೊಂಡ್ರೆ ಬದುಕೊಂಡೆ, ಇಲ್ಲ ಅಂದರೆ ಅದು ನಿನ್ನನ್ನೇ ಚುಚ್ಚುತ್ತೆ. ನಿನ್ನ ಹಣೆ ಬರಹ ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ಬದಲಾಗ್ಬೋದು. ಬೃಂದ ಪಾಟೀಲ್ ಹುಷಾರಾಗಿರು ಅಂತ ಸಾಕ್ಷಿ ಹೋಗ್ತಾಳೆ. ಆಗ ಬೃಂದ ಭಾರ್ಗವಿಗೆ ಕಾಲ್ ಮಾಡಿ, ಕಾಲ್ ರಿಸೀವ್ ಮಾಡು ಅಂತ. ಅಲ್ಲ, ನಾನು ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತೀನಿ, ಅಮ್ಮ ಇದ್ದಾಳಲ್ಲ, ಅವಳನ್ನು ತಡೆದಿರ್ತಾಳೆ, ನಾನು ಇಷ್ಟು ಟೆನ್ಷನ್ ಆಗೋ ಅವಶ್ಯಕತೆಯೇ ಇಲ್ಲ ಅಂತಾಳೆ. ಈಚೆ ಭಾರ್ಗವಿ ಸ್ಕೂಟಿನಲ್ಲಿ ಕೂತ್ಕೊಂಡು ಸಂಧ್ಯಾ ಬೇಗ ಬಾ ಅಂತಾಳೆ. ಆಗ ಅವಳಿಗೆ ಬೃಂದ ಕಾಲ್ ಬರುತ್ತೆ. ಹಾಯ್ ಭಾರ್ಗವಿ, ಹೇಗಿದೆಯಾ? ಪಾಪ ಮನಸ್ಸಲ್ಲಿ ಚೆನ್ನಾಗಿಲ್ವೇನೋ, ಆದರೆ ಖುಷಿ ಪಡೋಕ್ಕೆ ಉಡಾಯಿಸಿ ಎಂಜಾಯ್ ಮಾಡೋಕ್ಕೆ ದುಡ್ಡಿದೆಯಲ್ಲ, ಚೆನ್ನಾಗಿದೆಯಲ್ವಾ ಅಂತಾಳೆ ಬೃಂದ. ಫೋನ್ ಮಾಡಿದ ವಿಷಯ ಹೇಳು ಅಂತಾಳೆ ಭಾರ್ಗವಿ. ಇವತ್ತು ಕೋರ್ಟ್ ಹಿಯರಿಂಗ್ ದಿನ, ಅಂದರೆ ನನ್ನ ಮಾವ ಗೆಲ್ಲೋ ದಿನ. ಅಯ್ಯೋ ಬೇಜಾರು ಮಾಡ್ಕೋಬೇಡ ಬಿಡೆ, ಗುಡ್ ಗರ್ಲ್ ನೀನು, ಇವತ್ತು ಒಂದಿನ ಅಮ್ಮನ ಮಾತನ್ನು ಚಾಚು ತಪ್ಪದೆ ಫಾಲೋ ಮಾಡು, ಓಕೆನಾ ಅಂತಾಳೆ ಬೃಂದ. ಪೂರ್ಣಿಮಾ ಆಗ ಬರ್ತಾರೆ. ಸರಿ ಬೃಂದಕ್ಕ, ಅಪ್ಪನ ಮೇಲಾಣೆ ಇವತ್ತು ಅಮ್ಮ ಹೇಳಿದ್ದನ್ನು ನಾನು ಮೀರಲ್ಲ ಅಂತಾಳೆ ಭಾರ್ಗವಿ. ಹೀಗೆ ನನ್ನ ಮಾತನ್ನು ಕೇಳಿದರೆ ಸ್ವಲ್ಪ ದುಡ್ಡಾದರೂ ಸಿಗುತ್ತೆ, ನಾನು ಡ್ರೈವರ್ ಹತ್ರ ಸ್ವಲ್ಪ ದುಡ್ಡು ಕಳಿಸ್ತೀನಿ, ಕಲೆಕ್ಟ್ ಮಾಡ್ಕೊಂಡು ಬಿಡು ಓಕೆ ಅಂತಾಳೆ ಬೃಂದ. ಹಾಂ ಹಾಂ ಬೃಂದಕ್ಕ, ಅದೇನೋ ಕಳಿಸ್ತೀನಿ ಅಂದೆಲ್ಲ, ಅದಕ್ಕೂ ಮುಂಚೆ ಅಮ್ಮ ಏನು ಹೇಳಿದರು ಅಂತ ಕೇಳಿಸ್ಕೊತೀಯಾ ಅಂತಾಳೆ ಭಾರ್ಗವಿ. ಏನಂದರು ಅಂತಾಳೆ ಬೃಂದ. ಟೈಮ್ಗೆ ಮುಂಚಿತವಾಗಿ ಕೋರ್ಟಲ್ಲಿರು ಅಂದರು, ಅಮ್ಮನ ಮಾತು ಮೀರೋಕ್ಕಾಗತ್ತಾ ಹೇಳು, ಅದರಲ್ಲೂ ನಾನು ಅಪ್ಪನ ಮೇಲೆ ಆಣೆ ಇಟ್ಟಿದ್ದೀನಿ. ಸರಿ ಬೃಂದಕ್ಕ, ನನಗೆ ಟೈಮ್ ಆಯಿತು, ಬಾಯ್ ಅಂತ ಕಾಲ್ ಕಟ್ ಮಾಡಿ ಅಮ್ಮನ ನೋಡಿ ಸ್ಮೈಲ್ ಮಾಡ್ತಾಳೆ ಭಾರ್ಗವಿ. ಸಂಧ್ಯಾ ಟೈಮ್ ಆಯಿತು ಬಾ ಅಂತಾಳೆ ಭಾರ್ಗವಿ. ಈಚೆ ಬೃಂದ ಅಮ್ಮಂಗೆ ಕಾಲ್ ಮಾಡಿ, ಛೇ ಈ ಅಮ್ಮನೂ ಯಾಕೆ ಕಾಲ್ ರಿಸೀವ್ ಮಾಡ್ತಿಲ್ಲ, ಬೇರೆ ದಾರಿ ಇಲ್ಲ, ಸೆಕೆಂಡ್ ಪ್ಲ್ಯಾನ್ನ ವರ್ಕೌಟ್ ಮಾಡಲೇಬೇಕು ಅಂತಾಳೆ ಬೃಂದ. ಈಚೆ ಅರ್ಜುನ್ ರೋಡಲ್ಲಿ ನಿಂತ್ಕೊಂಡು ಪೆನ್ಡ್ರೈವ್ ಇಟ್ಕೊಂಡು ಎಷ್ಟೋ ವಿಷಯ ಇವತ್ತು ಇತ್ಯರ್ಥ ಆಗುತ್ತೆ, ಎಷ್ಟೋ ನಿರ್ಧಾರಗಳು ತಗೊಳ್ಳೋ ಪರಿಸ್ಥಿತಿ ಎದುರಾಗುತ್ತೆ, ಏನೇ ಆದರೂ ನನ್ನ ಡ್ಯಾಡ್ ಹೆಸರಿಗೆ ಮಸಿ ಅಂಟ್ಕೊಳ್ಳದೆ ಇರೋ ಹಾಗೆ ಮಾಡ್ತೀನಿ. ನನ್ನ ಜೀವನದಲ್ಲಿ ನಾನು ಅವನ ಅಪ್ಪ ಗ್ರೇಟ್ ವ್ಯಕ್ತಿ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಅವರನ್ನು ಉಳಿಸ್ಕೊಳ್ಳೋ, ಅವ್ರ ಹೆಸರು ಕೆಡದೇ ಇರೋ ಹಾಗೆ ನೋಡ್ಕೊಳ್ಳೋದು ನನ್ನ ಜೀವನದ ಅತಿ ದೊಡ್ಡ ಹೆಮ್ಮೆ ಅಂತ ಅನ್ಕೋತೀನಿ. Dad, I am really proud of you, ನಿಮಗೆ ಏನೂ ತೊಂದರೆ ಆಗೋಕ್ಕೆ ನಾನು ಬಿಡಲ್ಲ ಅಂತಾನೆ. ಈಚೆ ಶಕ್ತಿ ವಿಕ್ಕಿ ಹತ್ರ, ನೋಡು ವಿಕ್ಕಿ, ಕೋರ್ಟಲ್ಲಿ JP ಏನು ಹೇಳ್ತಾನೋ ಅದನ್ನೇ ಮಾಡು, ಅವನೇನು ಹೇಳೋಕೆ ಹೇಳ್ತಾನೋ ಅದನ್ನೇ ಹೇಳು, ಕಷ್ಟ ಆದರೂ ಪರವಾಗಿಲ್ಲ, ಅವನು ಹೇಳಿದ್ದನ್ನೇ ಮಾಡು, ಯಾಕಂದರೆ ಇವತ್ತು ಕೋರ್ಟಲ್ಲಿ ನಿನ್ನ ಉಳಿಸೋದಕ್ಕೆ ಅವನು ಒಬ್ಬನಿಂದನೇ ಸಾಧ್ಯ, ಅದನ್ನು ನೆನಪಿನಲ್ಲಿಟ್ಕೋ.
ಬಿಹೇವ್ ಮಾಡು. ಭಾರ್ಗವಿ ಇವತ್ತು ಕೋರ್ಟ್ಗೆ ಬರಲ್ಲ. ಒಂದು ವೇಳೆ ಬಂದರೂ ಕ್ರಾಸ್ ಎಕ್ಸಾಮ್ನಲ್ಲಿ ಏನೇನೋ ಪ್ರಶ್ನೆ ಕೇಳಿ ನಿನ್ನ ಕೆಣ್ಕೋದಕ್ಕೆ ಟ್ರೈ ಮಾಡ್ತಾಳೆ. ಸಿಟ್ಟಿನ ಕೈಗೆ ನಿನ್ನ ಬುದ್ಧಿ ಕೊಟ್ಟು ಬಾಯಿಗೆ ಬಂದಾಗ ಮಾತಾಡಬೇಡ, ಜಡ್ಜ್ ಮುಂದೆ ಹುಷಾರಾಗಿ ಮಾತಾಡು ಅಂತಾರೆ. ಸರಿ ಅಂತ ವಿಕ್ಕಿ ಹೋಗ್ತಾನೆ. ಈಚೆ ಭಾರ್ಗವಿ ಸಂಧ್ಯಾ ಗಾಡೀಲಿ ಬರ್ತಿರ್ತಾರೆ. ಗಾಡಿ ನಿಲ್ಲಿಸಿ ಸಂಧ್ಯಾ, ನೀನು ಇಲ್ಲೇ ಇರು, ಯಾರು ನನ್ನ ಮೇಲೆ ಕಣ್ಣಿಟ್ಟಿರ್ತಾರೋ ಗೊತ್ತಿಲ್ಲ, ನಾನು ಹೋಗಿ ಇಸ್ಕೊಂಡು ಬರ್ತೀನಿ ಅಂತ ಅರ್ಜುನ್ ಹತ್ರ ಬರ್ತಾಳೆ Bhargavi. Hi madam, all the best, ಎಲ್ರಿಗೂ ಒಳ್ಳೇದಾಗಲಿ, ತಪ್ಪು ಮಾಡಿರೋರಿಗೆ ಶಿಕ್ಷೆನೂ ಆಗಲಿ, ತಗೊಳ್ಳಿ ಅಂತ ಪೆನ್ ಡ್ರೈವ್ನ ಕೊಡ್ತಾನೆ ಅರ್ಜುನ್. Thank you Partha, ಇದಕ್ಕೋಸ್ಕರ ಅದೆಷ್ಟು ಹುಡುಕಾಟ ನಡೀತಿದೆ ಅಂತ ನಿನಗೆ ಮಾತ್ರ ಗೊತ್ತು. ಇದನ್ನು ಸೇಫಾಗಿ ಇಟ್ಕೊಂಡು ಒಂದು ಹೆಣ್ಣಿನ ಜೀವನನೇ ಕಾಪಾಡಿದ್ಯಾ, ನಿನ್ನಿಂದ ತುಂಬಾ ಉಪಕಾರ ಆಯಿತು ಅಂತಾಳೆ ಭಾರ್ಗವಿ. ಇದರಲ್ಲಿ ಉಪಕಾರ ಏನು ಬಂತು, ಅವಳು ನನ್ನ ತಂಗಿ ಅವಳು ಅಂತಾನೆ ಅರ್ಜುನ್. ಅಂದರೆ ಸಂಧ್ಯಾ ನಿನಗೆ ಗೊತ್ತಾ ಅಂತಾಳೆ ಭಾರ್ಗವಿ. ಅಂದರೆ ಅವಳು ನನ್ನ ತಂಗಿ ಇದ್ದ ಹಾಗೆ ಅಂತ ಹೇಳೋಕೆ ಬಂದೆ, ಒಂದು ಹೆಣ್ಣಿನ ಜೀವನ ಹಾಳಾಗೋದು ನನಗೂ ಇಷ್ಟ ಇಲ್ಲ ಅಂತಾನೆ ಅರ್ಜುನ್. ನಿಮ್ಮ ಥರನೇ ಎಲ್ಲ ಇದ್ದಿದ್ರೆ ಜಗತ್ತು ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಸರಿ, ನನಗಿನ್ನೂ ಲೇಟ್ ಆಯಿತು, ನಾನು ಬರ್ತೀನಿ ಅಂತ ಭಾರ್ಗವಿ ಬರ್ತಾಳೆ. ಹುಷಾರು ಅಂತಾನೆ ಅರ್ಜುನ್. ನಾನು ತಗೊಂಡಿರೋ ನಿರ್ಧಾರದಲ್ಲಿ ಏನೂ ತಪ್ಪಿಲ್ಲ ಅನ್ಕೋತೀನಿ, ಎಲ್ಲ ನಾನು ಅಂದ್ಕೊಂಡ ಹಾಗೆ ಆದರೆ ಸಾಕು ಅಂತ ಅರ್ಜುನ್ ಹೇಳ್ಕೊತಾನೆ. ಈಚೆ ಸಾಕ್ಷಿ ಚರಣ್ ಹತ್ರ, ಏನು ಚರಣ್ ಹನಿಮೂನ್ಗೆ ಹೊರಟಿದ್ಯಂತೆ? ಮದುವೆಯಾಗಿ ವರ್ಷ ಕಳೆದ ಮೇಲೆ ಮಧುಚಂದ್ರ, ಸೂಪರ್. ಹೌದು, ಎಲ್ಲಿಗೆ ಹೋಗ್ತಿದ್ಯಾ ಅಂತಾಳೆ. ಸುಮ್ಮನಿರಿ ಚಿಕ್ಕಮ್ಮ, ಅವಳ ಮುಖ ನೋಡಿದರೆ ನನ್ನ ಮೈಯೆಲ್ಲ ಉರಿಯುತ್ತೆ, ಇನ್ನು ಅವಳ ಜೊತೆ ಹನಿಮೂನಿಗೆ ಹೋಗಬೇಕಾ ಅಂತಾನೆ ಚರಣ್. ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ ಚರಣ್ ಅಂತಾಳೆ ಸಾಕ್ಷಿ. ನನ್ನ ಮನೆಯಲ್ಲಿ ನಾನು ಹೊರಗಿನವನ ಆಗಿಬಿಟ್ಟಿದ್ದೀನಿ, ಅವಳು ಯಾವಾಗ ಈ ಮನೆ ಬಿಟ್ಟು ತೊಲಗ್ತಾಳೋ ಅಂತ ಕಾಯ್ತಿದ್ದೀನಿ ಚಿಕ್ಕಮ್ಮ ಅಂತಾನೆ ಚರಣ್. ನಿನ್ನ ಆಸೆ ಈಡೇರೋ ದಿನ ತುಂಬ ಹತ್ರ ಬಂದಿದೆ ಚರಣ್ ಅಂತಾಳೆ ಸಾಕ್ಷಿ. ಹೌದಾ, ಅಮ್ಮ ಏನಾದರೂ ಪ್ಲ್ಯಾನ್ ಮಾಡಿದಾಳಾ ಅಂತಾನೆ ಚರಣ್. ಇಲ್ಲ, ಆ ಬೃಂದ ತಾನು ಮಾಡಿರೋ ಪ್ಲ್ಯಾನಲ್ಲಿ ತಾನೇ ಸಿಕ್ಕಾಕೊಂಡಿರ್ತಾಳೆ ಅಂತಾಳೆ ಸಾಕ್ಷಿ. ಅದು ಹೇಗೆ ಅಂತಾನೆ ಚರಣ್. ಅವಳು ಈ ಮನೇಲಿ ಉಳ್ಕೋಬೇಕು ಅಂದರೆ ಈ ಕೇಸನ್ನು ಗೆಲ್ಲಿಸಬೇಕು, ಇಲ್ಲ ಅಂದರೆ ಹೋಗ್ತಾ ಇರಬೇಕು ಅಂತಾಳೆ ಸಾಕ್ಷಿ. ಆಗ ಬೃಂದ, ನಾನು ಗೆಲ್ಲಲ್ಲ ಅಂತ ಯಾರು ಹೇಳಿದ್ದು ಚಿಕ್ಕತ್ತೆ ಅಂತ ಬಂದು, ಇವನು ನನಗೆ ತಾಳಿ ಕಟ್ಟಿರೋ ಗಂಡ, ಇವನ ಜೊತೆ ನಾನು ಈ ಮನೇಲಿ 100 ವರ್ಷ ಬಾಳಿ ಬದುಕ್ತೀನಿ, ಹಾಗಾಗೋಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಅಂಥದ್ರಲ್ಲಿ ಈ ಕೇಸೆಲ್ಲ ನನಗೊಂದು ಲೆಕ್ಕನ ಅಂತಾಳೆ. ಚರಣ್ ಸಿಟ್ಟಿಂದ ಹೋಗ್ತಾನೆ. ಹಗಲಿಗನ್ಸು ಕಾಣೋಕ್ಕೂ ಒಂದು ಮಿತಿ ಇರಬೇಕು, ಅವತ್ತೇನೋ ನಂಬಿಸಿ ಕತ್ಕೊಯ್ದೆ ತಡೆದೆ, ಇವತ್ತೇನು ಮಾಡ್ತೀಯಾ ಅಂತಾಳೆ ಸಾಕ್ಷಿ. ಭಾರ್ಗವಿ ಮತ್ತು ಸಂಧ್ಯಾ ಈಚೆ ಗಾಡೀಲಿ ಬರುವಾಗ ಒಬ್ಬ ಗಾಡಿಗೆ ಅಡ್ಡ ಬಂದು ಬೀಳ್ತಾನೆ. ಆಗ ಸಂಧ್ಯಾ ಗಾಡಿ ನಿಲ್ಲಿಸಿ ಅವನ ಹತ್ರ ಹೋಗಿ ಗಾಡಿ ಕೀನ ಅವನ ಕೈನಲ್ಲಿ ಇಡ್ತಾಳೆ. ಅವನು ಫಿಟ್ಸ್ ಥರ ಆಡ್ತಾನೆ. ಈಚೆ ಕೋರ್ಟಲ್ಲಿ JP Shyam ಹತ್ರ ವಿಕ್ಕಿ ಹತ್ರ ಎಲ್ಲ ಹೇಳಿದ್ಯಾ ತಾನೆ ಅಂತಾರೆ. ಇಲ್ಲ ಸರ್, ನಾನು ಹೇಳ್ತೀನಿ ಅಂತ ಶ್ಯಾಮ್ ಅವನ ಹತ್ರ ಹೋಗ್ತಾನೆ. ಈಚೆ ವಿಕ್ಕಿ ಶ್ಯಾಮ್ ಹತ್ರ, ಅವಳು ಇವತ್ತು ಬರಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಆಮೇಲೆ ಕೋರ್ಟ್ಗೆ ಟಾಟಾ ಬಾಯ್ ಬಾಯ್ ಅಂತಾನೆ ವಿಕ್ಕಿ. ಹೌದು ವಿಕ್ಕಿ, ಜಡ್ಜ್ ಮುಂದೆ ಸ್ವಲ್ಪ ಅಬಿಡೆಂಟಾಗಿ ಇದ್ಬಿಡು, JP sir ಎಲ್ಲ ನೋಡ್ಕೋತಾರೆ, ಇವತ್ತು ಕೇಸ್ ಮುಗಿಸ್ಕೊಂಡೇ ನಾವು ಹೋಗೋದು ಅಂತಾನೆ ಶ್ಯಾಮ್. ಸರ್ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅಂತ JPಗೆ ಬಂದು ಶ್ಯಾಮ್ ಹೇಳ್ತಾನೆ. ಈಚೆ ಭಾರ್ಗವಿ, ತಾತ ಹೆದರ್ಕೋಬೇಡಿ, ಏನೂ ಆಗಲ್ಲ, ಸ್ವಲ್ಪ ಉಸಿರು ತಗೊಳ್ಳಿ, ಸರಿ ಹೋಗುತ್ತೆ. ಸಂಧ್ಯಾ ನೀನು ಹೋಗಿ ಬ್ಯಾಗ್ ತಗೊಂಡು ಬಾ ಹೋಗು ಅಂತಾಳೆ. ಸಂಧ್ಯಾ ಹೋಗಿ ನೋಡಿದಾಗ ಬ್ಯಾಗ್ ಓಪನ್ ಆಗಿರುತ್ತೆ, ಗಾಡಿನೂ ಪಂಕ್ಚರ್ ಆಗಿರುತ್ತೆ. ಅಕ್ಕ ಬ್ಯಾಗ್ ಜಿಪ್ ಓಪನ್ ಆಗಿದೆ, ಗಾಡಿನೂ ಪಂಕ್ಚರ್ ಆಗಿದೆ ಅಂತ ಸಂಧ್ಯಾ ಬಂದು ಹೇಳ್ತಾಳೆ. ಆಗ ತಾತ ಭಾರ್ಗವಿ ಕಣ್ಣಿಗೆ ಖಾರದ ಪುಡಿನ ಉರಿಸಿ ಓಡಿ ಹೋಗ್ತಾನೆ. ಕಣ್ಣು ತೆರೆಯೋಕೆ ಆಗದೆ ಭಾರ್ಗವಿ ಒದ್ದಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.